ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ರ Centre Point Kannada YouTube channel. ನಮ್ಮ ಈ ಸಂಚಿಕೆಯ ಹೆಡ್ಲೈನ್ ಏನಂದ್ರೆ, ನಟ್ಟು ಬೋಲ್ಟು ಟೈಟ್ ಮಾಡಿದ ದರ್ಶನ್ ಅವರ ಪತ್ನಿ. ಈ ಹೆಡ್ಲೈನ್ಸ್ ಕೇಳಿದ ಕೂಡಲೇ ಅಥವಾ ಈ ನೇಮ್ ಕೇಳಿದ ಕೂಡಲೇ ನಿಮ್ಗೆ ಒಂಥರ ವಿಚಿತ್ರವಾಗಿರುತ್ತಲ್ವಾ? ಯಾಕಪ್ಪ ದರ್ಶನ್ ಅವರ ಹೆಂಡತಿ ನಟ್ಟು ಬೋಲ್ಟು ಟೈಟ್ ಮಾಡಿದ್ಲು, ಅದು DK Shivakumar ಅವರ ಸ್ಟೇಟ್ಮೆಂಟ್ ಅಲ್ವಾ? DK Shivakumar ಅವರು ಕಲಾವಿದರಿಗೆ ಹೇಳಿದ ಸ್ಟೇಟ್ಮೆಂಟ್ ಅಲ್ವಾ? ಆ ಸ್ಟೇಟ್ಮೆಂಟ್ ಇಂದ ನಟ್ಟು ಬೋಲ್ಟು ಟೈಟ್ ಮಾಡಿದ ಅನ್ನುವ ಆ ಸೆಂಟೆನ್ಸ್ ಅನ್ನ ದರ್ಶನ್ ಪತ್ನಿಯವರು ವಿಚಾರಕ್ಕೆ ಯಾಕೆ ತಂದ್ರಿ, ದರ್ಶನ್ ವಿಚಾರಕ್ಕೆ ಯಾಕೆ ತಂದ್ರಿ ಅನ್ನುವ ನಿಮ್ಮ ಗೊಂದಲ ಈಗ ಹೇಳ್ತೇವೆ ಕೇಳಿ. ನಾನು ದರ್ಶನ್, DK Shivakumar, Darshan ಅವರ ಪತ್ನಿ, ಈ ಎಲ್ಲದರ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಕೆಲವೊಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ತೇನೆ. ಆ ನಂತರ ದರ್ಶನ್ ಮತ್ತು ದರ್ಶನ್ ಅವರ ಪತ್ನಿ ಮತ್ತು ದರ್ಶನ್ ಅವರ ಮಾಸ್ ಈ ಯುಗ ಇದೆಯಲ್ಲ ಅದಕ್ಕೆ ಬರ್ತೇನೆ. ಬರೀ ಒಂದು ಕಾಲ ಇತ್ತು, ಅದೇನಂದ್ರೆ ನೀವು ಏನಾದರೂ ಒಂದು ಸ್ಕ್ರಿಪ್ಟ್ ಇತ್ತ ನಿಮ್ಮ ಹತ್ರ, ನೀವು ನಿಮ್ಮ ಹತ್ರ ಒಂದು ಹಾಡಿತ್ತ, ಅಥವಾ ನೀವೇನಾದ್ರೂ ಒಂದು ಒಬ್ಬರನ್ನ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ರಸಮಂಜರಿ ಕಾರ್ಯಕ್ರಮಕ್ಕೆ ಕರಿಬೇಕಿತ್ತ, ಅಥವಾ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ನಿಮ್ಮ ಸಿನಿಮಾದಲ್ಲಿ ಪಾತ್ರವಾಗಿ ಅಥವಾ ನಾಯಕನಾಗಿ ನೀವು ಆಯ್ಕೆ ಮಾಡ್ಕೊಳ್ಬೇಕಿತ್ತ, ಅಥವಾ ನೀವು ಡಾಕ್ಟರ್ ರಾಜ್ಕುಮಾರ್ ಅವ್ರ ಏನಾದ್ರೂ ಒಂದು ಹಾಡು ಹೇಳಿಸ್ಬೇಕಿತ್ತ. ನೀವು ಏನೇ ಮಾಡ್ಬೇಕಂದ್ರು, ನಿಮ್ಮ ಮನಸ್ಸಲ್ಲಿ ಏನೇ ಇದ್ರು ಕೂಡ ನೀವು ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಮೀಟ್ ಮಾಡ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ. ನೀವು ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಮೀಟ್ ಮಾಡ್ಬೇಕಂದ್ರೆ ಒಂದು ದೊಡ್ಡ ಸರ್ಪಗಾವಲಿತ್ತು, ಒಂದು ದೊಡ್ಡ ಕೋಟೆ ಇತ್ತು. ಆ ಕೋಟೆಯವನ್ನ ನುಗ್ಗಿ ಹೋಗ್ಬೇಕಿತ್ತು ನೀವು. ಆ ಕೋಟೆಯಲ್ಲಿ ಯಾರ್ಯಾರಿದ್ರು ಅಂದ್ರೆ ಪಾರ್ವತಮ್ಮ ರಾಜ್ಕುಮಾರ್ ಅವರಿದ್ರು, ವರದಪ್ಪ ಅವರಿದ್ರು, ಚಿ ಉದಯಶಂಕರ್ ಅವರಿದ್ರು, ದೊರೆ ಭಗವಾನ್ ಅವರಿದ್ರು, ಹೀಗೆ ದೊಡ್ಡ ದೊಡ್ಡ ಬುದ್ಧಿವಂತರಿದ್ರು. ಇವರೆಲ್ಲರನ್ನ ಒಪ್ಪಿಸಿ ಆ ನಂತರ ಡಾಕ್ಟರ್ ರಾಜ್ಕುಮಾರ್ ಅವ್ರ ಹತ್ರ ಹೋಗ್ತಾ ಇತ್ತು. ನಿಮ್ಗೆ ನಿಮ್ಮ ಹತ್ರ ಏನಾದ್ರು ಒಂದು ಸಿನಿಮಾ ಕಥೆ ಇದೆಯಾ, ಅದನ್ನ ಈ ಐವರಿಗೂ ಹೇಳ್ಬೇಕಿತ್ತು ನೀವು. ಪಾರ್ವತಮ್ಮನವ್ರು ಕೇಳ್ತಾ ಇದ್ರು, ವರದಪ್ಪನವ್ರು ಕೇಳ್ತಾ ಇದ್ರು, ದೊರೆ ಭಗವಾನ್ ಅವ್ರು ಕೇಳ್ತಾ ಇದ್ರು, ಚಿ ಉದಯಶಂಕರ್ ಅವ್ರು ಕೇಳ್ತಾ ಇದ್ರು, ಹೀಗೆ ಆ ನಂತರ ಬರಗೂರು ರಾಮಚಂದ್ರ ಅವ್ರು ಕೇಳ್ತಾ ಇದ್ರು. ಹೀಗೆ ಅನೇಕರನ್ನ ನೀವು ದಾಟಿ ಆ ನಂತರ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಹೋಗ್ಬೇಕಿತ್ತು. ಡಾಕ್ಟರ್ ರಾಜ್ಕುಮಾರ್ ಅವರ ಕೆಲಸ ಏನಂದ್ರೆ ಚೆನ್ನಾಗಿ ಊಟ ಮಾಡಬೇಕು, ಎಲ್ಲರನ್ನು ಚೆನ್ನಾಗಿ ಮಾತಾಡಿಸ್ಬೇಕು, ಚೆನ್ನಾಗಿ ಯೋಗ ಮಾಡಬೇಕು, ದೇಹವನ್ನ ಸದೃಢವಾಗಿ ಇಟ್ಕೊಳ್ಬೇಕು, ನಟನೆಯಲ್ಲಿ ಏನೆಲ್ಲ ಬೇರೆಯವ್ರ ಪಾತ್ರ ಮಾಡ್ತಾರಲ್ಲ ಅಥವಾ ಏನೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕಲ್ಲ ಅದನ್ನು ಮಾಡ್ಕೊಳ್ಬೇಕಿತ್ತು, ಸಂಗೀತದಲ್ಲಿ ಬೇರೆ ಬೇರೆ ಆಯಾಮಗಳಿದ್ರೆ ಅದನ್ನು ಕಲಿಬೇಕಿತ್ತು. ಹೀಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಕೇವಲ ಕಲೆಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ರು. ಅಂದ್ರೆ ಅವ್ರಿಗೆ ಕುಟುಂಬ ಇತ್ತು, ಮಕ್ಕಳಿದ್ರು, ಮೊಮ್ಮಕ್ಕಳಿದ್ರು, ಎಲ್ಲ ಇದ್ರು. ಅದರ ಜೊತೆಗೆ ಸಿನಿಮಾ ಅಂತ ಬಂದಾಗ, ಕಲೆ ಅಂತ ಬಂದಾಗ ಅವರು ಸಂಪೂರ್ಣವಾಗಿ ಕಲೆಗೆ ಸಮರ್ಪಣೆಯನ್ನು ಮಾಡ್ಕೊಂಡಿದ್ರು. ಹಾಗಾಗಿ ಸುಮಾರು 208 ಸಿನಿಮಾಗಳನ್ನ ಅದ್ಭುತವಾಗಿ ನಟಿಸಿದ್ರು, ಅನೇಕ ಪೌರಾಣಿಕ ಸಿನಿಮಾಗಳನ್ನು ಮಾಡಿದ್ರು, ಸಾವಿರಾರು ಸಿನಿಮಾಗಳ ಹಾಡನ್ನು ಹಾಡಿದ್ರು. ಅಂದ್ರೆ ಭಕ್ತಿಗೀತೆಗಳ ಜೊತೆಗೆ ಅನೇಕ ಹಾಡುಗಳನ್ನು ಹಾಡಿದ್ರು, ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡ್ಕೊಂಡ್ರು, ದಾದಾ ಸಾಹೇಬ್ ಫಾಲ್ಕೆ ಅಂತ ಪ್ರಶಸ್ತಿಗಳನ್ನ ಪಡ್ಕೊಳ್ಳಿಕ್ಕೆ ಅವ್ರಿಗೆ ಸಹಾಯವಾಯಿತು. ಇವೆಲ್ಲವನ್ನು ನೋಡ್ತಾ ಇದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಷ್ಟು ದೊಡ್ಡ ಉತ್ತುಂಗಕ್ಕೆ ಹೋಗ್ಲಿಕ್ಕೆ ಕಾರಣ ಆಗಿದ್ದು ಅವರ ಜೊತೆಗಿದ್ದಂತ ಒಂದು ದೊಡ್ಡ ಭದ್ರತಾ ಪಡೆ ಅಥವಾ ದೊಡ್ಡ ಬುದ್ಧಿವಂತಿಕೆ ಪಡೆ. ಇದನ್ನ ಯಾಕೆ ಹೇಳ್ತೇನೆಂದ್ರೆ, ಈಗಿನ ಮಟ್ಟಿನ ಅಂದ್ರೆ ಈಗಿನ ಕಾಲದ ಅತ್ಯಂತ ಅದ್ಭುತ ನಟ ಅಂದ್ರೆ ಅಥವಾ ಅತ್ಯಂತ ಮಾಸ್ ಲೀಡರ್ ಅಥವಾ ಅನೇಕ ಅಥವಾ ನಂಬರ್ 1 ಫ್ಯಾನ್ಸ್ ಬೇಸ್ ಹೊಂದಿರುವ ನಟ ಅಂದ್ರೆ ಅದು ದರ್ಶನ್ ಅವರು. ದರ್ಶನ್ ಅವರ ತಂದೆಯವರು ಖಳನಾಯಕನ ಪಾತ್ರ ಮಾಡಿ ಡಾಕ್ಟರ್ ರಾಜ್ಕುಮಾರ್ ಅವರ ಹತ್ರ, ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲಘಟ್ಟದಲ್ಲಿ ದೊಡ್ಡ ನಟನಾಗಿದ್ರು ಕೂಡ ಅದು ದರ್ಶನ್ ಅವರನ್ನ ಸಿನಿಮಾ ರಂಗಕ್ಕೆ ಬರಲಿಕ್ಕೆ ಹೆಲ್ಪ್ ಮಾಡಲೇ ಇಲ್ಲ. ಸ್ವತಃ ಸ್ವಂತ ಪ್ರತಿಭೆಯಿಂದ, ಸ್ವಂತ ಶ್ರಮದಿಂದ ದರ್ಶನ್ ಅವರು ಆ ಸಿನಿಮಾ ರಂಗಕ್ಕೆ ಬಂದರು. ಶಿವಣ್ಣ ಅವರ ಜನ್ಮದ ಜೋಡಿಯಲ್ಲಿ ಲೈಟ್ ಬಾಯ್ ಆಗಿದ್ರು. ಆನಂತರ ಒಂದೊಂದೇ ಪಾತ್ರವನ್ನ ಮಾಡ್ತಾ ಮಾಡ್ತಾ ಮೆಜೆಸ್ಟಿಕ್ ಎನ್ನುವ ಸಿನಿಮಾದಲ್ಲಿ ದೊಡ್ಡ ಅಂದ್ರೆ ನಾಯಕನ ಪಾತ್ರ ಮಾಡಿ ಕನ್ನಡ ಸಿನಿಮಾ ರಂಗದಲ್ಲಿ ಒಬ್ಬ ಭರವಸೆಯ ನಾಯಕನಾಗಿ ತನ್ನ ಛಾಪನ್ನು ಮೂಡಿಸಿದ್ರು. ದೊಡ್ಡ ದೊಡ್ಡ ಸಿನಿಮಾವನ್ನು ಕೊಟ್ಟರು. ಸರಿಸುಮಾರು 50-55 ಸಿನಿಮಾಗಳನ್ನ ಮಾಡಿದಂತ ದರ್ಶನ್ ಅವರ ಈ ಸಿನಿಮಾ ಏಳಿಗೆ ಇದೆಯಲ್ಲ, ಅದು ಅನೇಕರಿಗೆ ಸ್ಫೂರ್ತಿ ಕೂಡ ಆಗತ್ತೆ ಮತ್ತು ಅನೇಕರಿಗೆ ಪಾಠ ಕೂಡ ಆಗತ್ತೆ. ದರ್ಶನ್ ಕಂಡಂತ ಏಳು ಬೀಳು ಇದೆಯಲ್ಲ, ಕಷ್ಟ ಸುಖ ಇದೆಯಲ್ಲ, ಅದು ಯಾರೂ ಕಂಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಕೆಲವೊಂದು ಏಳಿನ ಜೊತೆಗೆ ಅವರ ಬೀಳು ಇದೆಯಲ್ಲ, ಅದು ಕೂಡ ಕೆಲವರಿಗೆ ಪಾಠ ಆಗತ್ತೆ. ಅದಕ್ಕೆಲ್ಲ ಕಾರಣ ಅವರು ತನ್ನ ಜೊತೆಗೆ ಇಟ್ಟುಕೊಂಡಂತ ತನ್ನ ಗೆಳೆತನದ ಪ್ರಭಾವದಿಂದ ಹಾಗಾಯ್ತು ಎನ್ನುವುದು ಅನೇಕರಿಗೆ ಗೊತ್ತಿದೆ. ಅದಾದ ನಂತರ ಅವರ ಮೊದಲ ಸಿನಿಮಾದಿಂದ ಕೊನೆಯ ಸಿನಿಮಾ ತನಕ, ಅಂದ್ರೆ ಈಗಿನ ಲಾಸ್ಟ್ ಸಿನಿಮಾ ತನಕ ಏನಾಯ್ತು, ಅವರ ಬೆಳವಣಿಗೆ ಏನಾಯ್ತು, ಅವ್ರಿಗೆ ಏನೆಲ್ಲ ಕಷ್ಟ ಬಂತು, ಅದನ್ನ ಮತ್ತೆ ನಾವು ಹೇಳುವಂತ ಒಂದು ಪರಿ ಬರೋದಿಲ್ಲ. ಅದೆಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಆ ನಿಟ್ಟಿನಲ್ಲಿ ಇತ್ತೀಚೆಗೆ ಎಚ್ಚೆತ್ತುಕೊಂಡಂತ ಅವರ ಪತ್ನಿ ವಿಜಯಲಕ್ಷ್ಮಿ ಆಗಿರ್ಬೋದು ಅಥವಾ ಸಹೋದರ ದಿನಕರ್ ಆಗಿರ್ಬೋದು, ಒಂದು ದೊಡ್ಡ ಮಹಾಪ್ಲಾನ್ ಮಾಡ್ಕೊಬಿಟ್ಟಿದ್ದಾರೆ. ಏನೇ ಆಗ್ಲಿ ದರ್ಶನ್ ಅವರನ್ನ ಸಂಪೂರ್ಣವಾಗಿ ಕಲೆಗೆ ಮೀಸಲಿಡಬೇಕು. ಅವರ ಪ್ರೈವೇಟ್ ಜೀವನ ಇದೆಯಲ್ಲ, ಅದು ಜೀವನವಾಗಿರ್ಲಿ, ಆದ್ರೆ ಕಲೆ ಅಂತ ಬಂದಾಗ ಅವರು ಯಾವುದೇ ಕಡೆ ವಾಲ್ಬಾರ್ದು, ಯಾರ ಮಾತು ಕೂಡ ಕೇಳಬಾರ್ದು. ದರ್ಶನ್ ಅವರನ್ನ ಮೀಟ್ ಮಾಡುವ ಮೊದಲು ಅವರ ಧರ್ಮಪತ್ನಿಯಾದಂತ ವಿಜಯಲಕ್ಷ್ಮಿ ಅವರನ್ನ ಮೀಟ್ ಮಾಡಬೇಕು. ನೀವೆಲ್ಲ ಕತೆ ಹೇಳಬೇಕು, ಏನೆಲ್ಲ ನಿಮ್ಮ ಇಂಟೆನ್ಷನ್ ಇದೆ ಎಲ್ಲ ಹೇಳಬೇಕು. ನಿಮಗೆ ಸಹಾಯ ಬೇಕಾ, ನಿಮಗೆ ಏನ್ ಬೇಕು, ಅವರಿಂದ ಏನಾಗಬೇಕು, ಎಲ್ಲವೂ ಕೂಡ ಅವರಿಗೆ ದರ್ಶನ್ ಅವರ ಪತ್ನಿಯಾದಂತ ವಿಜಯಲಕ್ಷ್ಮಿ ಅವರಿಗೆ ಹೇಳಬೇಕು. ಆ ನಂತರ ಅವರು ಒಪ್ಪಿದ್ರೆ ಆ ನಂತರದ್ದು ಮುಂದುವರಿಯುತ್ತೆ ಮತ್ತು ದರ್ಶನ್ ಅವ್ರ ತನಕ ಹೋಗುತ್ತೆ. ಹೀಗೆ ಒಂದು ಸಿಸ್ಟಮ್ ಅನ್ನ ಅವರು ಹಾಕೊಂಡಿದ್ದಾರೆ. ಹಾಗಾಗಿ ಇನ್ನು ಮುಂದೆ ದರ್ಶನ್ ಅವರು ನಿಮ್ಮ ಮುಂದೆ ಕಾಣಬೇಕಾದ್ರೆ, ಯಾವುದೋ ಪ್ರೆಸ್ ಮೀಟಿಗೆ ಹೋಗ್ಬೇಕಾದ್ರೆ, ಅಥವಾ ಯಾವೆಲ್ಲ ಅವರ ಕಲೆಯ ಅಥವಾ ಸಿನಿಮಾದ ಯೋಜನೆಗಳಿದೆಯಲ್ಲ, ಆ ಯೋಜನೆಗಳ ಎಲ್ಲವೂ ಕೂಡ ವಿಜಯಲಕ್ಷ್ಮಿ ಅವರಿಂದ ಪ್ರಾರಂಭವಾಗತ್ತೆ. ಈ ಮೂಲಕ ಅವರ ಪ್ರಥಮ ಹೆಜ್ಜೆ ಇಟ್ಟಿದ್ದು ಏನಂದ್ರೆ, ಈಗ ಕಳೆದ ಒಂದು ವರ್ಷದಿಂದ ಆಯ್ತಲ್ಲ ಅನಾಹುತ ಆಯ್ತಲ್ಲ, ಆ ಅನಾಹುತದಲ್ಲಿ ಪಾಲ್ಗೊಂಡಿದಂತ ಮೂವರಿಗೆ ವಕೀಲರ ಮುಖಾಂತರ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಅವರ ಹೆಸರು ಕೂಡ ನಾ ಹೇಳಲಿಕ್ಕೆ ಹೋಗೋದಿಲ್ಲ. ಆ ಮೂವರು ದರ್ಶನ್ ಆಪ್ತರಿಗೆ ನೋಟಿಸ್ ಕೊಟ್ಟು, ನೀವು ದರ್ಶನ್ ಅವರಿಂದ ದೂರ ಇರಬೇಕು, ನೀವು ಯಾವುದೇ ಕಾರಣಕ್ಕೂ ದರ್ಶನ್ ಅವರ ಹತ್ರ ಬರಬಾರದು ಎನ್ನುವ ಒಂದು ಖಡಕ್ ಸಂದೇಶವನ್ನ ವಕೀಲರ ಮುಖಾಂತರ, ಅಂದ್ರೆ ಲಾಯರ್ ಮುಖಾಂತರ ಅವರಿಗೆ ತಲುಪಿಸಿದ್ದಾರೆ. ನೀವು ಆ ಕೇಸನ್ನ ನೀವೇ ನೋಡ್ಕೊಳ್ಳಿ, ಅದಕ್ಕೆ ನಮಗೆ ಸಂಬಂಧವಿರೋದಿಲ್ಲ. ನಾವು ಮಿಕ್ಕಿದ್ದವರ ಕೇಸ್ ಜೊತೆಗೆ ದರ್ಶನ್ ಅವರ ಕೇಸನ್ನು ನೋಡ್ಕೊಳ್ತೇವೆ. ನೀವು ಮೂರು ಜನ ನಿಮ್ಮಿಂದನೇ ಎಲ್ಲ ಆಗಿದ್ದ ಕಾರಣ ನೀವು ಅದಕ್ಕೆ ಜವಾಬ್ದಾರ ಆಗ್ಬೇಕಾಗತ್ತೆ. ಜೊತೆಗೆ ನೀವೇ ಎಲ್ಲವನ್ನು ನೋಡ್ಕೋಬೇಕು, ನಿಮ್ಮ ಕೇಸನ್ನ ನೀವೇ ಕ್ಲಿಯರ್ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕೇಸ್ ವಿಚಾರವಾಗ್ಲಿ, ದರ್ಶನ್ ಆಪ್ತತೆ ವಿಚಾರವಾಗ್ಲಿ ನೀವು ದರ್ಶನ್ ಅವರನ್ನ ಮೀಟ್ ಮಾಡುವ ಹಂತಕ್ಕೆ ಹೋಗ್ಲೇಬಾರ್ದು ಎನ್ನುವ ಖಡಕ್ ಅಥವಾ ಖಾರವಾದ ಎಚ್ಚರಿಕೆಯನ್ನ, ನೋಟಿಸನ್ನ ವಕೀಲರ ಮುಖಾಂತರ ಆ ಮೂವರಿಗೆ ಕೊಟ್ಟಿದ್ದಾರೆ. ಮತ್ತೂ ಒಬ್ಬ ಮಹಿಳಾ ಮನೆಗೆ ಕೊಟ್ಟಿದ್ದಾರೆ. ಅದು ನಿಮ್ಗೆ ಅರ್ಥವಾಗಿರುತ್ತೆ. ಅದನ್ನು ಕೂಡ ನಾವು ಹೇಳಿಕ್ ಹೋಗಲ್ಲ. ಅವರಿಗೂ ಕೂಡ ದರ್ಶನ್ ಹತ್ತಿರದ ಅಥವಾ ದರ್ಶನ್ ಸರೌಂಡಿಂಗ್ಗೆ ಅಥವಾ ದರ್ಶನ್ ಆ ಕೋಟೆಗೆ ಪ್ರವೇಶವಿಲ್ವೇ ಇಲ್ಲ. ಹಾಗಾಗಿ ಈಗ ದರ್ಶನ್ ಅವರ ಪತ್ನಿ ತೆಗೆದುಕೊಂಡಂತ ನಿರ್ಧಾರ ಇದೆಯಲ್ಲ, ಅದು ದರ್ಶನ್ ಅವರ ಅಭಿಮಾನಿಗಳಿಗೆ ದೊಡ್ಡ ಪಾಯಸದ ಊಟ ಅಂತಾರಲ್ಲ, ಆ ಪಾಯಸದ ಊಟ ಉಂಡಂಗೆ. ಯಾಕೆಂದ್ರೆ ನಾವು ಈಗಾಗಲೇ ಅನೇಕ ದರ್ಶನ್ ಫ್ಯಾನ್ಸ್ ಅನ್ನ ಮಾತಾಡಿಸಿದಾಗ ಅಥವಾ ದರ್ಶನ್ ಫ್ಯಾನ್ಸ್ ಅವರು ನಮ್ಮ ಕಾಂಟ್ಯಾಕ್ಟ್ ನಲ್ಲಿ ಇದ್ದ ಪ್ರಕಾರ ಅವ್ರು ಹೇಳ್ತಾ ಇದ್ದೊಂದೇ, ದರ್ಶನ್ ಅವರು ತುಂಬಾ ಒಳ್ಳೆ ಮನುಷ್ಯರು, ಅವರಿಗೆ ಹೆಲ್ಪ್ ಅಂತ ಬಂದಾಗ ಹೆಲ್ಪ್ ಮಾಡ್ಬಿಡ್ತಾರೆ, ಆದ್ರೆ ಅದೇ ಹೆಲ್ಪ್ ಕೂಡ ಅವ್ರಿಗೆ ತೊಂದರೆ ಆಗುತ್ತೆ, ಹಿಂದೆ ಮುಂದೆ ನೋಡಲ್ಲ, ಕೋಟಿ ಕೋಟಿ ಖರ್ಚು ಮಾಡ್ಬಿಡ್ತಾರೆ, ಯಾರಿಗೂ ಹೆಲ್ಪ್ ಅಂದಾಗ ಏನೋ ಮಾಡ್ಬಿಡ್ತಾರೆ. ಹಾಗಾಗಿ ಆ ಹೆಲ್ಪ್ ಇದೆಯಲ್ಲ ಅದು ದರ್ಶನ್ ಅವರಿಗೆ ಮುಳುವಾಗುತ್ತೆ. ಹಾಗಾಗಿ ದರ್ಶನ್ ಅವರ ಹತ್ರ ಒಂದು ಕೋಟೆ ಇರಬೇಕಿತ್ತು, ಅವರ ಅಕ್ಕಪಕ್ಕದವರ ಒಂದು ಗೈಡೆನ್ಸ್ ಇರಬೇಕಿತ್ತು, ಮಾರ್ಗದರ್ಶನ ಇರಬೇಕಿತ್ತು, ನಿರ್ದೇಶನ ಇರಬೇಕಿತ್ತು. ಹಾಗಾಗಿ ಅವೆಲ್ಲ ಇದ್ದಾಗ ದರ್ಶನ್ ಅವರ ಈ ಕಲೆಯನ್ನ ಮತ್ತೂ ಉತ್ತುಂಗದಲ್ಲಿ ನೋಡ್ಲಿಕ್ಕಾಗತ್ತೆ. ದರ್ಶನ್ ಅವರ ಬಾಡಿ ಇರ್ಬೋದು, ದರ್ಶನ್ ಅವರ ಹೈಟ್ ಇರ್ಬೋದು, ದರ್ಶನ್ ಅವರ ಧ್ವನಿ ಇರ್ಬೋದು, ದರ್ಶನ್ ಅವರ ಕೌರವ ಪಾತ್ರದಲ್ಲಿ ನಗುವಂತ ಒಂದು ಸ್ಟೈಲ್ ಇರ್ಬೋದು, ಈ ಅನೇಕ ವಿಚಾರಗಳು ಅಥವಾ ದರ್ಶನ್ ಅವರು ಈ ಹಿಂದೆ ಮಾಡಿದಂತ ಅನೇಕ ಪೌರಾಣಿಕ ಸಿನಿಮಾ ಇದೆಯಲ್ಲ, ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ನಂತರ ಯಾರಿಗೂ ಆ ಪೌರಾಣಿಕ ಸಿನಿಮಾಗಳು ಕನ್ನಡದಲ್ಲಿ ಅಷ್ಟು ಹೊಂತಾ ಇರಲಿಲ್ಲ. ಆ ನಂತರ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು ಅಥವಾ ದುರ್ಯೋಧನ ಪಾತ್ರ ಆಗಿರ್ಬೋದು, ಅದಾದ ನಂತರ ಅನೇಕ ಸಿನಿಮಾಗಳಲ್ಲಿ ದರ್ಶನ್ ಅವರಿಗೆ ಪೌರಾಣಿಕ ಸಿನಿಮಾದಲ್ಲಿ ಅಥವಾ ಐತಿಹಾಸಿಕ ಸಿನಿಮಾದಲ್ಲಿ ನಟಿಸುವಂತ ಅವಕಾಶ ಸಿಕ್ಕಿದೆ. ಆ ಮೂಲಕ ಇನ್ನು ಮುಂದೆ ಆದ್ರೂ ಈಗಿನ ಯುವ ಪೀಳಿಗೆಗೆ ದರ್ಶನ್ ಅವರು ಒಂಥರ ರೋಲ್ ಮಾಡೆಲ್ ಆಗಬೇಕು. ಆ ರೋಲ್ ಮಾಡೆಲ್ ಆಗುವ ನಿಟ್ಟಿನಲ್ಲಿ ದರ್ಶನ್ ಅವರ ಪತ್ನಿ ಕೈಗೊಂಡಂತ ಒಂದು ನಟ್ಟು ಬೋಲ್ಟ್ ಇದೆಯಲ್ಲ, ಅಂದ್ರೆ ದರ್ಶನ್ ಅವರ ಪತ್ನಿ ದರ್ಶನ್ ಆಪ್ತರಿಗೆ ನಟ್ಟು ಬೋಲ್ಟು ಟೈಟ್ ಮಾಡಿದ ರೀತಿ ಇದೆಯಲ್ಲ, ಅದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಆ ನಟ್ಟು ಬೋಲ್ಟು ಟೈಟ್ ಮಾಡುವ ಪ್ರಕ್ರಿಯೆಗೆ ಅವರ ಸಹೋದರರಾದಂತ ಸಾರಥಿ ಸಿನಿಮಾದ ಮೂಲಕ ದರ್ಶನ್ ಅವರಿಗೆ ದೊಡ್ಡ ಲೈಫ್ ಕೊಟ್ಟಂತ, ದರ್ಶನ್ ಅವರ ಕೀರ್ತಿ ಪತಾಕೆಯನ್ನ ಮತ್ತಷ್ಟು ದೊಡ್ಡದಾಗಿ ಮಾಡಿದಂತ ದರ್ಶನ್ ಅವರ ಸಹೋದರ ದಿನಕರ್ ಅವರ ಸಾಥ್ ಕೂಡ ಇರುತ್ತೆ. ಹಾಗಾಗಿ ಅತ್ತಿಗೆ ಮೈದುನ ಸೇರಿ ಅಣ್ಣನನ್ನ ಮತ್ತಷ್ಟು ಬೆಳೆಸಲಿಕ್ಕೆ ಯಾವೆಲ್ಲ ರೀತಿ ಸಹಾಯ ಆಗತ್ತೆ ಅನ್ನೋದನ್ನ ಈ ನಟ್ಟು ಬೋಲ್ಟು ಟೈಟ್ ಮಾಡೋ ಮುಖಾಂತರ ಪ್ರಥಮ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಹೀಗೆ ಮುಂದುವರೆದ್ರೆ ದರ್ಶನ್ ಅವರು ನಮ್ಮ ಕರ್ನಾಟಕ ನಾಡಿನ, ಕನ್ನಡ ರಾಜ್ಯದ ಅತ್ಯಂತ ಜನಪ್ರಿಯ ನಟನಾಗಿ ಜನರಿಗೆ ಪ್ರೇರಣೆಯಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನೋದು ನಮ್ಮ ಈ ಹೊತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.